ಗೋಮುಖ ವ್ಯಾಘ್ರ ನೀನು. Dr.Bro, ನೀನು ಗೋಮುಖ ವ್ಯಾಘ್ರ. ಏ doctor bro, Gagan alias doctor bro, ನೀನ್ ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ತೋರ್ಸ್ಕೊಟ್ಬಿಟ್ಟು ನಿನ್ಗೆ ಅಷ್ಟು ಜನ ಕಾಮೆಂಟ್ಗಳು ಹಾಕಿದ್ದಾರೆ. ನೀನ್ ಮಾಡಿರುವಂತಹ ನಮ್ಮ ಯಾತ್ರೆಗೆ ಸಂಬಂಧಪಟ್ಟಿರೋ ವಿಡಿಯೋದಲ್ಲಿ ನಿನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಮತ್ತೆ ನಿನ್ನ Facebook ಅಲ್ಲಿ ಆಗಿರ್ಬೋದು, ಅಷ್ಟು ಜನ ಬಂದು ನಿನ್ಗೆ ಕಾಮೆಂಟ್ಗಳು ಹಾಕಿದ್ದಾರೆ. ಪ್ರತಿ ಒಂದ್ ಕಾಮೆಂಟ್ ಕೂಡ ಈ ರೀತಿ ಇದೆ ಅನ್ನೋ ರೀತಿಲೆಲ್ಲ ತಿಳಿಸ್ಕೊಟ್ಟು ನಿನ್ನ ಆಫೀಸ್ಗೆ ಬಂದು ನಿಮ್ಗೆ ಮನವಿ ಪತ್ರ ಕೊಟ್ಟು ಬಂದ್ರು ಕೂಡ ನೀನ್ ಆ ವಿಡಿಯೋನ ಡಿಲೀಟ್ ಮಾಡದೆ. ಏ ನಿನ್ ಗೊತ್ತಾಗೋಯ್ತು, ನೀನ್ ಎಂಜಿಲ್ ಕಾಸ್ಗೆ ಆಸೆ ಪಡೋ ಸಣ್ಣತನದ ವ್ಯಕ್ತಿ ಅಂತ ಗೊತ್ತಾಗೋಯ್ತು. Dr.Bro, ವಿಡಿಯೋ ಡಿಲೀಟ್ ಮಾಡ್ಬೇಕು. ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ಹೆಂಗ್ ತೋರ್ಸಿದ್ಯಾ ಅಂದ್ರೆ, ಶೀರ್ಷಿಕೆ ಮಾತ್ರ ಬದಲಾವಣೆ ಮಾಡಿದ್ಯಾ. ಯಾಕೆ ಶೀರ್ಷಿಕೆ ಯಾಕೆ ಬದಲಾವಣೆ ಆಯ್ತು? ವಿಡಿಯೋನು ಕೂಡ ಬದಲಾವಣೆ ಮಾಡ್ಬಿಡು, ಅಂದ್ರೆ ಸಾಕಾಗಲ್ಲ. ಈ ತರ ಒಂದು ವಿಡಿಯೋನ ಮಾಡು, ಮತ್ತೆ ಕರ್ಸ್ಬಿಟ್ ಮಾಡಯ ಗಗನ್. ಏಯ್ ನೀನು ನಿಜವಾಗ್ಲೂ ಗೋಮುಖ ವ್ಯಾಘ್ರ ನೀನು. ನಿನ್ನ ಎರಡುತನದ ಮನಸ್ಥಿತಿನ ನೀನು ನೀಟಾಗಿ ತೋರಿಸ್ಕೊಟ್ಬಿಟ್ಟೆ ಕೇವಲ ಒಂದೇ ಒಂದು ವಿಡಿಯೋದಲ್ಲಿ. ಏ ನಿನ್ಗೆ ಎಷ್ಟು ಲಕ್ಷ ಜನ ಫಾಲೋವರ್ಸ್ ಇದ್ರು ಸಮ ಅಷ್ಟೇ ಬಿಡು ನೀನು. ಕನ್ನಡಿಗರಿಗೆ ಕನ್ನಡಿಗರೇ ಶತ್ರುಗಳು ಅನ್ನೋ ಮಾತು ಅಕ್ಷರಸ್ಥ ನಿಜ ಮಾಡಿದಂತಹ doctor bro.
Doctor bro, ನೀವು ಮಾಡಿರುವಂತ ಸಾಧನೆ ಏನಿದೆಯಲ್ಲ ಈ ವಯಸ್ಸಲ್ಲಿ ನಾವು ಕನ್ನಡಿಗರು ಹೆಮ್ಮೆ ಪಡಬೇಕು. ಅದರಲ್ಲೂ ಕೂಡ ಒಬ್ಬ ಚಾಲಕರುಗಳಿಗೆ ಸಪೋರ್ಟ್ ಆಗಿ ನೀವಾದ್ರೂ ಬಂದು ನಿಂತ್ಕೊಂಡು ನಮ್ಮ ಯಾತ್ರೆ ಬಗ್ಗೆ ಮಾತಾಡ್ತಾ ಇದ್ದೀರಾ. ಅದೇ ತರ ಇನ್ನು ಯಾವುದೇ ಒಂದು ಅಪ್ಲಿಕೇಶನ್ ಆಗಲಿ ಚಾಲಕರುಗಳಿಗೆ ಒಳಿತಾಗುತ್ತೆ, ಅದರಿಂದ ಬದುಕ್ಬೋದು, ಕಸ್ಟಮರ್ಗೂ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಅದ್ರ ಮಾಹಿತಿನ ನಿಮ್ಗೆ ಸಂಪೂರ್ಣ ಕೊಡ್ತೀನಿ. ಇನ್ನೂ ಬಹಳಷ್ಟಿದಾವೆ. ನೀವು ಸಾಧ್ಯವಾದ್ರೆ ನನ್ನನ್ನ ಇನ್ವೈಟ್ ಮಾಡಿ, ನಾನು ನಿಮ್ಮ ಹತ್ರ ನೇರವಾಗಿ ಕೂತ್ಕೊಂಡು ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ. ತುಂಬಾ ಅದ್ಭುತವಾದಂತಹ ವಿಚಾರಗಳಿದಾವೆ. ಡಾಕ್ಟರ್ ಬ್ರೋಗೆ ಸಪೋರ್ಟ್ ಮಾಡಿ, ಯಾಕಂದ್ರೆ ಅವ್ರೆಲ್ಲೂ ಕೂಡ ಯಾರಿಗೂ ಮೋಸ ಆಗ್ತಾ ಇದೆ ಅಂತ ತಿಳಿಸಿಲ್ಲ. ಅವ್ರು ನಮ್ಮ ಹತ್ರ ಅವ್ರ ಪಾಪ ಅವರು ಕಣ್ಣಿನ ಚೆಕ್ಕು ಕರೆಕ್ಟ್ 100% ಸತ್ಯ. ಅಲ್ಲಿ ಏನೇ ತೋರಿಸಿದ್ದಾರೆ, ಹೆಲ್ತ್ ಚೆಕಪ್ ಮಾಡ್ತಾ ಇರೋದು ಅವ್ರು, ಆಮೇಲೆ ಸಬ್ಸಿಡಿ ಕೊಡ್ತಾ ಇರೋದು ಎಲ್ಲ ಸತ್ಯ ನಡೀತಾ ಇದೆ. ನಾವು ಆಟೋ ಡ್ರೈವರ್ ಆಗಿಲ್ಲ, ನಾವು ಕ್ಯಾಬ್ ಡ್ರೈವರ್ ಆಗಿರೋದ್ರಿಂದಾಗಿ ನಮಗೆ ಅದ್ರ ಬೆನಿಫಿಟ್ ಸಿಕ್ಕಿಲ್ಲ. ಹಂಗೂ ಕೂಡ ಅವ್ರು ನಮಗೆ ಫೋನ್ ಮಾಡ್ತಾರೆ, ಯಾಕಂದ್ರೆ ನಂದು ಆಟೋ ಡ್ರೈವಿಂಗ್ ಲೈಸೆನ್ಸ್ ಇದೆ, ಅದು ನೋಡ್ಕೊಂಡು ಕೂಡ ಫೋನ್ ಮಾಡಿದ್ರು. ನನಗೂ ಆಫರ್ ಸಿಕ್ಕಿತ್ತು ಚೆಕಪ್ ಮಾಡ್ಸೋಣ ಅಂತೇಳಿ. ಆದ್ರೆ ನನಗೆ ಸಮಯ ಸಿಕ್ಕಿಲ್ಲ ಅಂತ ನಾನು ಹೋಗಿಲ್ಲ ಅಷ್ಟೇ ಹೊರತು ನಮ್ಮ ಯಾತ್ರೆಗೆ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಎಲ್ಲಿವರೆಗೂ ಅವರು ನಮಗೆ ಸಹಕಾರ ನೀಡಿರ್ತಾರೋ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಹೊರತು ಅವ್ರ ಕಡೆಯಿಂದ ನಮ್ಗೆಲ್ಲೋ ಅನ್ಯಾಯ ಆಗ್ತಾ ಇದೆ ಅದು ಖಂಡಿತ ನಾವು ಎದುರು ಬೀಳೋದಂತೂ ಓಕೆ. ಆದ್ರೆ ಅವ್ರು ಯಾವತ್ತೂ ಕೂಡ ಆಫೀಸ್ಗೆ ಹೋದಾಗ ನಮಗೆ ಬೆಲೆ ಕೊಟ್ಟಿದ್ದಾರೆ.